ಈ ರೀತಿಗೆ ಪ್ರೀತಿಯಿಂದ ವೆಲ್ಕಮ್ ಮಾಡಿದಕ್ಕೆ ಥ್ಯಾಂಕ್ ಯು ಅವಲ್ ಓಕೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ರಾಯಿಂಗ್ ಫಾರ್ ಹೋಸ್ಟಿಂಗ್ ಹಸ್ ಒಂದಿನೆಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ತೆ ಹೇಳ್ತಾರೆ ಒಂದು ಅದ್ಭುತವಾದ ಜಾಗ ನಿಮ್ಮ ಮಧ್ಯದಲ್ಲಿ ಒಂದು ಪುಟ್ಟ ರೀತಿಯಲ್ಲಿ ಒಂದು ಆಡಿಯೋ ಒಂದು ಲಿರಿಕಲ್ ಮೀಡಿಯೋ ಲಾಂಚ್ ಮಾಡೋಕ್ಕೆ ಅವಕಾಶ ಇತ್ತು ಐ ಆಮ್ ವೆರಿ ಹ್ಯಾಪಿ ಫಾರ್ ದಟ್ ಆ್ಯಂಡ್ ಅಫ್ಕೋರ್ಸ್ ಒಂದು ಎರಡೂವರೆ ವರ್ಷ ಆದ್ಮ ರಿಲೀಸ್ ಆಗ್ತಾ ಇದೆ ಅದು ಸಾರಿ ಹೇಳ್ತಾ ಮುಂದಿರಲ್ಲ ನನ್ನ ಸ್ನೇಹಿತರಿಗೆ ಮ್ಯಾಚ್ ತಂಡಕ್ಕೆ ಮತ್ತೊಮ್ಮೆ ಇಲ್ಲಿ ನನ್ನ ಸ್ವಾಗತವನ್ನು ಹೇಳ್ತಾ ಇಪ್ಪತ್ತೈದನೇ ತಾರೀಕು ಭರ್ಚಾರಿ ಹೋಗ್ತಾ ಪ್ರೀತಿ ವಿಶ್ವಾಸ ಎರಡೂವರೆ ವರ್ಷ ಸಿನಿಮಾ ರಿಲೀಸ್ ಆಗೋದು ದೊಡ್ಡದಲ್ಲ ಇರೋದು ಬಟ್ ನೀವು ತೋರಿಸೋಂತ ಒಂದು ಪ್ರೀತಿ ಇದೆಯಲ್ಲ ಅದು ಯಾವತ್ತು ಯಾವತ್ತು ನಮ್ಮ ಶಕ್ತಿನ ನಮ್ಮ ಕಡೆಯಿಂದ ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಲೇಟಾಗಿ ಬರ್ಬೋದು ಲೇಟೆಸ್ಟ್ ಆಗಿ ಬರ್ತೀವಿ ನಾವು ಥ್ಯಾಂಕ್ ಯು ಆಲ್ ಲವ್ ಯು ಆಲ್ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸೋಟಿಕ್ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ ಪ್ರೀತಿಯಿಂದ ಪ್ರೋತ್ಸಾಹ ಇವರೆಲ್ಲ ತುಂಬ ಜನ ಹೊಸ ಇದರಲ್ಲಿ ಎಲ್ಲರಿಗೂ ಬೇಕು ಅಂತ ಹೇಳ್ತಾ ಇದ್ದೀನಿ ಇನ್ನೊಂದು ಇದು ಈ ಮಟ್ಟಕ್ಕೆ ಬರಬೇಕಾದ್ರೆ ನಾನು ಒಬ್ಬ ವ್ಯಕ್ತಿಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಅದು ಆಕ್ಲೇಮೆಂಟೇ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದಿಸ್ ಎಲ್ಲರೂ ಟೇಕ್ ಕೇರ್ ಲವ್ ಯು ಸಿ ದ ಥಿಯೇಟರ್ಸ್ ಥ್ಯಾಂಕ್ ಯು